ಹುಬ್ಬಳ್ಳಿ ಧಾರವಾಡ ಪಾಲಿಕೆಯ ಸಾಮಾನ್ಯ ಸಭೆಯಲ್ಲಿ ಕೋಲಾಹಲವೇ ಸೃಷ್ಟಿಯಾಗಿತ್ತು. ಆಡಳಿತ ಮತ್ತು ವಿರೋಧ ಪಕ್ಷದ ಸದಸ್ಯರ ನಡುವೆ ಇವತ್ತು ವಾಗ್ವಾದವೇ ನೆರವೇರಿತ್ತು. ಸಭೆಯ ಆರಂಭದಲ್ಲೇ ಮೇಯರ್ ಹಾಗೂ ವಿಪಕ್ಷ ಸದಸ್ಯರ ನಡುವೆ ವಾಕ್ಸಮರ ಆರಂಭ ಆಗಿತ್ತು. ಇನ್ನು ನಿರಂತರವಾಗಿ ಘನತ್ಯಾಜ್ಯ ನಿರ್ವಹಣೆಯ ಬಗ್ಗೆ ಒಂದು ಆರೋಪ ಕೇಳಿಬರ್ತಾ ಇತ್ತು. ನಿರಂತರವಾಗಿ ಸಾರ್ವಜನಿಕರು ಆಕ್ರೋಶ ಕೂಡ ವ್ಯಕ್ತಪಡಿಸ್ತಾ ಇದ್ರು. ಘನತ್ಯಾಜ್ಯ ನಿರ್ವಹಣೆ ವಿಚಾರದ ಚರ್ಚೆ ನಡೀತಾ ಇರುವಂತಹ ಸಂದರ್ಭದಲ್ಲಿ ಪಕ್ಷ ಹಾಗೂ ವಿಪಕ್ಷಗಳ ನಡುವೆ ಗಲಾಟೆ ಹಾಗೂ ಗದ್ದಲ ನಡೆದಿದೆ. ಅನುದಾನದ ವಿಚಾರದಲ್ಲಿ ಏಕಪಕ್ಷೀಯ ನಿರ್ಣಯವನ್ನು ತೆಗೆದುಕೊಳ್ಳಲಾಗ್ತಾ ಇದೆ ಅಂತ ವಿಪಕ್ಷಗಳು ಆಕ್ರೋಶವನ್ನು ವ್ಯಕ್ತಪಡಿಸಿದವೆ. ಇನ್ನು ಅನುದಾನವನ್ನು ನಿರ್ವಹಣೆ ಮಾಡ್ತಾ ಇರುವಂತಹ ವಿಷಯಕ್ಕೆ ಸಂಬಂಧಪಟ್ಟಂತೆ ಏಕಪಕ್ಷೀಯವಾಗಿ ನಿರ್ಣಯವನ್ನ ತೆಗೆದುಕೊಳ್ತಾ ಇದ್ದಾರೆ. ಇದರಿಂದಾಗಿ ಜನರ ಹಣ ದುರುಪಯೋಗವಾಗ್ತಾ ಇದೆ ಅಂತ ಇಲ್ಲಿ ಪಕ್ಷ ಹಾಗೂ ವಿಪಕ್ಷಗಳ ನಡುವೆ ವಾಗ್ವಾದ ಕೂಡ ನಡೀತು. ಇದೇ ಸಂದರ್ಭದಲ್ಲಿ ಹಲವಾರು ಆರೋಪಗಳು ಕೂಡ ಕೇಳಿಬಂದಿದ್ದಾವೆ. ಇನ್ನು ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ, ಈ ಆರೋಪ ಪ್ರತ್ಯಾರೋಪ, ಅದೇ ರೀತಿಯಾಗಿ ಈ ಒಂದು ವಾಕ್ಸಮರ, ಸದ್ದುಗದ್ದಲ ಒಂದು ರೀತಿಯಲ್ಲಿ ಕೈ ಕೈ ಮಿಲಾಯಿಸುವ ಹಂತಕ್ಕೆ ಹೋಗಿತ್ತು ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಆಡಳಿತ ಹಾಗೂ ವಿರೋಧ ಪಕ್ಷದ ಯಾರ್ಯಾರು ಮೆಂಬರ್ಸ್ ಇದ್ರು ಎಲ್ಲರ ನಡುವೆ ಒಂದು ವಾಗ್ವಾದ, ಅದೇ ರೀತಿಯಾಗಿ ಒಂದು ರೀತಿಯಾಗಿ ವಾಕ್ಸಮರ ಕೂಡ ಏರ್ಪಟ್ಟಿತ್ತು. ಇನ್ನು ನಿರಂತರವಾಗಿ ಒಂದು ಆರೋಪ ಕೂಡ ಕೇಳಿಬರ್ತಾ ಇತ್ತು. ಸಾರ್ವಜನಿಕ ವಲಯ ಕೂಡ ಸಾಕಷ್ಟು ತಲೆನೋವಿಗೂ ಕೂಡ ಒಂದು ಕಾರಣ ಆಗಿತ್ತು. ಅದೇನಂತಂದ್ರೆ ಘನತ್ಯಾಜ್ಯವನ್ನು ಸರಿಯಾಗಿ ನಿರ್ವಹಣೆ ಮಾಡಲಾಗ್ತಾ ಇಲ್ಲ ಅನ್ನುವಂತಹ ವಿಷಯಕ್ಕೆ ಸಂಬಂಧಪಟ್ಟಂತೆ ಸಾರ್ವಜನಿಕ ವಲಯದಲ್ಲೂ ಕೂಡ ಆರೋಪಗಳು ಕೇಳಿಬರ್ತಾ ಇತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಚರ್ಚೆ ನಡೆಯುತ್ತೆ. ಚರ್ಚೆ ನಡೀತಾ ಇದ್ದಂತೆ ಆಡಳಿತ ಹಾಗೂ ವಿಪಕ್ಷಗಳ ನಡುವೆ ಒಂದು ರೀತಿಯಾಗಿ ವಾಕ್ಸಮರ ಏರ್ಪಡುತ್ತೆ. ಅನುದಾನ ವಿಚಾರದಲ್ಲಿ ಏಕಪಕ್ಷೀಯವಾಗಿ ಇಲ್ಲಿ ಆಡಳಿತ ಪಕ್ಷ ನಿರ್ಣಯವನ್ನ ಕೈಗೊಳ್ತಾ ಇದೆ. ಹೀಗಾಗಿ ಜನರ ಹಣ ಇದೆಯಲ್ಲ, ಅದು ಸರಿಯಾಗಿ ಸದುಪಯೋಗವಾಗ್ತಾ ಇಲ್ಲ, ಸರಿಯಾದಂತಹ ಲೆಕ್ಕ ಸಿಗ್ತಾ ಇಲ್ಲ, ಅದೇ ರೀತಿಯಾಗಿ ಹಣ ದುರುಪಯೋಗ ಆಗ್ತಾ ಇದೆ ಅನ್ನುವಂತಹ ವಿಷಯಕ್ಕೆ ಸಂಬಂಧಪಟ್ಟಂತೆ ಆಡಳಿತ ಹಾಗೂ ವಿಪಕ್ಷಗಳ ನಡುವೆ ಸದ್ದುಗದ್ದಲ ಹಾಗೂ ಗಲಾಟೆ ನಡೀತು. ಇದೇ ಸಂದರ್ಭದಲ್ಲಿ ಒಂದು ರೀತಿಯಲ್ಲಿ ಪರಿಸ್ಥಿತಿ ಕೈ ಕೈ ಮಿಲಾಯಿಸುವ ಹಂತಕ್ಕೂ ಕೂಡ ಹೋಗಿತ್ತು. ಇನ್ನು ಇದೇ ಸಂದರ್ಭದಲ್ಲಿ ಆ ಮೇಯರ್ ಹಾಗೂ ಉಪಮೇಯರ್ ಎಲ್ಲರೂ ಕೂಡ ಪರಿಸ್ಥಿತಿಯನ್ನು ತಿಳಿಗೊಳಿಸೋದಕ್ಕೆ ಅಂತ ಸಾಕಷ್ಟು ಪ್ರಯತ್ನ ಕೂಡ ಮಾಡಿದರು.
ಅಂಗನವಾಡಿ ಕಾರ್ಯಕರ್ತೆಯೊಬ್ಬರು ಮತಾಂತರ ಮಾಡ್ತಾ ಇದ್ದಾರೆ ಎನ್ನುವಂತಹ ಆರೋಪ ಕೇಳಿಬಂದಿದೆ. ಬೆಳಗಾವಿಯ ರಾಮದುರ್ಗ ತಾಲೂಕಿನ ಓಬಳಾಪುರದಲ್ಲಿ ಅಂಗನವಾಡಿ ಕಾರ್ಯಕರ್ತೆ ಮತಾಂತರ ಮಾಡ್ತಾ ಇದ್ರು ಅನ್ನೋ ಆರೋಪ ಕೇಳಿಬಂದಿದೆ. ಗ್ರಾಮಕ್ಕೆ ಬಿಜೆಪಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಪಿ ರಾಜು ಭೇಟಿ ಕೊಟ್ಟು ಈ ಒಂದು ಪರಿಸ್ಥಿತಿಯನ್ನ ಅವಲೋಕನ ಮಾಡಿದ್ದಾರೆ. ಗ್ರಾಮಸ್ಥರ ಜೊತೆಗೆ ಸಭೆ ನಡೆಸಿ ಮತಾಂತರ ಆಗದಂತೆ ಗ್ರಾಮಸ್ಥರಿಗೆ ಸೂಚನೆ ಕೂಡ ಕೊಟ್ಟಿದ್ದಾರೆ. ಯಾವುದೇ ಆಮಿಷಕ್ಕೆ ಒಳಗಾಗದಂತೆ ಗ್ರಾಮಸ್ಥರಿಗೆ ಮನವಿಯನ್ನ ಮಾಡಿಕೊಂಡಿದ್ದಾರೆ ಪಿ ರಾಜು. ಯಾವುದೇ ರೀತಿಯಾದಂತಹ ಆಮಿಷಕ್ಕೆ ಒಳಗಾಗಬೇಡಿ, ಅದೇ ರೀತಿಯಾಗಿ ಧರ್ಮ ಪರಿವರ್ತನೆಗೆ ಒಳಗಾಗಬೇಡಿ ಅಂತ ಗ್ರಾಮಸ್ಥರಲ್ಲಿ ಮನವಿ ಮಾಡಿಕೊಂಡಿದ್ದಾರೆ.
ಆ ಸಂಪ್ರದಾಯವನ್ನೇ ಕಟ್ ಮಾಡ್ತಾರೆ. ನಮ್ಮತನಾನೇ ಕಟ್ಟಾಯ್ತು. ಅವನಿಗೆ ಬಿಗಿನಿಂಗ್ ಅನ್ಸತ್ತೆ, ಏ ಊರವರು ನಮ್ಮ ಸಂಬಂಧಿಕರ ಮದುವೆ ಬೇಡ ನಮಗೆ, ಆ ಯಾರು ಕನ್ವರ್ಟ್ ಆಗಿದ್ದಾರೆ ಅವ್ರ ಜೊತೆಗೆ ಮದುವೆ ಮಾಡ್ತೀವಿ ನಮ್ಮ ಮಕ್ಕಳಿಗೆ ಅಂತ ಯೋಚನೆ ಮಾಡೋದು ಸುಲಭ. ಡಿಸ್ಕನೆಕ್ಟ್ ಆಗೋದು ಯಾವುದು? ನಮ್ಮ ರಕ್ತ ಸಂಬಂಧ ಡಿಸ್ಕನೆಕ್ಟ್ ಆಯ್ತು. ಸತ್ರೆ ಹೋಗೋದಿಲ್ಲ, ಮದುವೆಗೆ ಹೋಗೋದಿಲ್ಲ, ಯಾವುದೇ ಒಂದು ಸುಖ ಸಂತೋಷದ ಕಾರ್ಯಕ್ರಮಗಳಿಗೆ ಹೋಗೋದು ಬಿಟ್ರು ಅಂದ್ರೆ, ಆ ಸಂಬಂಧ ಕಟ್ ಮಾಡಿದ್ರು ಅಂದ್ರೆ, ರಕ್ತ ಸಂಬಂಧನೇ ಡಿಸ್ಕನೆಕ್ಟ್ ಮಾಡ್ತಾರೆ ಅಂದ್ರೆ ನಿಮ್ಮ ದೇಶದ ಸಂಬಂಧ ಉಳಿಸ್ತಾರ ಅವರು.